Hi, welcome back to my YouTube channel. ಇನ್ನೇನು ಅಕ್ಕನ ಊರಿಂದ ಹೊರಟ್ವಿ. ಬಸ್ ಸ್ಟಾಪಲ್ಲಿ ಕೂತಿದ್ವಿ, ಬಸ್ ವೇಟ್ ಮಾಡ್ತಾಯಿದ್ವಿ. ಎಷ್ಟೊತ್ತಾದರೂ ಬಸ್ ಬರಲೇ ಇಲ್ಲ. 2ರಿಂದ 3 ಅವರ್ ಕಾದಿದ್ವಿ. ಫೈನಲಿ ಮನೆಗೆ ಬಂದ್ವಿ. ಅಕ್ಕ ನನಗೇನೇನು ಕಳಿಸಿದಾಳೆ ನೋಡೋಣ ಅಂತ ಬಿಟ್ಟು ಎಲ್ಲ ತೆಗಿತಾ ಇದ್ದೆ. ಸ್ವಲ್ಪ ಅವರೆಕಾಯಿ ಕಳಿಸಿದ್ಲು. ಹಾಗೆ ಮನೆ ಹತ್ರನೇ ವೀಳ್ಯದೆಲೆ ಹಾಕ್ಕೊಂಡಿದ್ದಾರೆ, ವೀಳ್ಯದೆಲೆನೂ ಸ್ವಲ್ಪ ಕಿತ್ತಿಟ್ಟು ಇಟ್ಟಿದ್ಲು. ಫೈನಲಿ ಮತ್ತೆ ಟೊಮೊಟೊ ತೊಗೊಂಡಿದ್ರು ಅಂತೇಳಿ ಅದು ಸ್ವಲ್ಪ ಕಳಿಸಿದ್ರು. ನೋಡಿ, ಇದಿಷ್ಟು ಕಳಿಸಿದ್ದಾಳೆ, ಇನ್ನೂ ಇದೆ ನೋಡಿ. ಮೆಣಸಿನ್ಕಾಯಿ, ಬಾಗ್ನದಲ್ಲಿ ಏನಿಡ್ತಾರೋ ಅದು ಕಾಯಿ, ಮತ್ತು ಪೆಟ್ಲೆಕಾಯಿ. ಫೈನಲಿ ನನಗೆ ತುಂಬ ನಮ್ಮ ಅಕ್ಕರ ಹೊಲದಲ್ಲೇ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ನಮ್ಮ ಅಪ್ಪಾಜಿ ಬಂದಿದ್ರಲ್ಲ ಬಾಗ್ನ ತೊಗೊಂಡು, ಅದನ್ನೇ ನನಗೂ ಸ್ವಲ್ಪ ಕಿತ್ಕೊಂಬಂದರು. ನನಗೂ ತುಂಬ ಇಷ್ಟ ಅಂತೇಳಿ. ನೆಕ್ಸ್ಟು ಏನೋ ಕಾಳುಗಳು ಕಳಿಸಿದ್ರು, ಅದನ್ನು ನಾನು ಓಪನ್ ಮಾಡಿರಲಿಲ್ಲ, ಹಾಗೆ ತೋರಿಸ್ದೆ. ಇಲ್ಲಿ ಮಡ್ಲಕ್ಕಿ ಹಾಕಿದ್ಲು, ಮಡ್ಲಕ್ಕಿನೇ ಗೊತ್ತಿರುತ್ತಲ್ಲ, ಮಡ್ಲಕ್ಕಿ ಎಲ್ಲ ಕಳಿಸಿದ್ಲು. ಆಮೇಲೆ ಸ್ವಲ್ಪ ಕರ್ಜಿಕಾಯಿ, ಚಕ್ಲಿ, ಕೋಡ್ಬಳೆ ಇವೆಲ್ಲ ಕಳಿಸಿದ್ರು. ನಿಮ್ಮ ಮನೇಲಿ ನೀವು ಯಾವ್ಯಾವ ಥರ ಮಾಡ್ತೀರಾ ಗೌರಿ ಹಬ್ಬಕ್ಕೆ? ನೋಡಿ, ಅಕ್ಕ ಕಳಿಸಿರೋ ಐಟಮ್ಸ್ ಇವೆಲ್ಲ. ಫೈನಲಿ ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟು ಕಾಲ್ಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೆ. ಇದು ಸ್ವಲ್ಪ ವಾಯ್ಸ್ ನಂದು ಅದೇ ಪ್ರಾಬ್ಲಮ್ಮು, ವಾಯ್ಸೇ ಪ್ರಾಬ್ಲಮ್ ಆಗ್ತಿದೆ ನೋಡಿ. ನಾನಿಲ್ಲಿ ಚಪಾತಿ ಹಿಟ್ಟು ತೊಗೊಂಡೆ. ಇವತ್ತು ನಾನು ಪುಷ್ಟಿ ಹಾಕ್ಕೊಂಡಿಲ್ಲ, ಇಲ್ಲಿ ಅಪ್ಪಾಜಿ ಬಂದಿದ್ರು ಅಂತೇಳಿ ಬರೀ ಚಪಾತಿ ಹಿಟ್ಟೇ ತೊಗೊಂಡಿದ್ದೀನಿ. ಕಾಯಿ ಚಟ್ನಿ ಮಾಡಿ ಚಪಾತಿ ಮಾಡೋಣ, ಅಪ್ಪಾಜಿ ಬಂದಿದ್ದಾರೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಾಲ್ಸ್ಕೊಂಡು ಇಲ್ಲಿ ಸ್ವಲ್ಪ ಅಕ್ಕಪಕ್ಕದ ವಾಯ್ಸ್ ಮೈಕ್ ಆಲ್ರೆಡಿ ಬಂದಿದೆ, ನನ್ನ ಫ್ರೆಂಡ್ ಕಳಿಸಿದ್ದಾನೆ, ಬಟ್ ಅದನ್ನು ನಾನು ಓಪನ್ ಮಾಡಿಲ್ಲ. ಮಾಡಿಬಿಟ್ಟು ನೆಕ್ಸ್ಟು ವಿಡಿಯೋದಲ್ಲಿ ವಾಯ್ಸ್ ಕೊಡ್ತೀನಿ. ಇವಾಗ ನೋಡಿ, ಚಪಾತಿ ಹಿಟ್ಟೆಲ್ಲ ಕಾಲಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಅದೊಂದು 10 ನಿಮಿಷ ನೆನೆಯಕ್ಕೆ ಬಿಡೋಣ. ನನ್ನ ವೀಡಿಯೋಸ್ ಯಾರಿಗಿಷ್ಟ ಆಗುತ್ತೆ ಕಮೆಂಟ್ ಹಾಕಿ. ಯಾರೂ ನನಗೆ ಯಾವ ಥರ ಬರ್ತಿದೆ ನನ್ನ ವೀಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕ್ತಾಯಿಲ್ಲ. ಒಂದು ಸರಿ ನನ್ನ ವೀಡಿಯೋ ಕಮೆಂಟ್ ಹಾಕಿದರೆ ಈ ಥರ ಬರ್ತಿದೆ ಅಂತ ಹೇಳ್ಬಿಟ್ಟು ನಾವಿನ್ನೂ ಒಂದು ಸ್ವಲ್ಪ ಏನಾದರೂ ಇಂಪ್ರೂವ್ ಮಾಡ್ಕೋಬೋದು. ನೋಡಿ, ಇವಾಗ ಒಂದು ಕವರಲ್ಲಿ ಹಾಕಿ ತೆಗೆದಿಟ್ಟೆ. ಆಮೇಲೆ ಚಟ್ನಿ ಮಾಡಬೇಕಾಯ್ತು. ಒಂದು ಜಾರ್ ತೊಗೊಂಡು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ಫ್ರೈ ಮಾಡಿಕೊಂಡು ಎಣ್ಣೆಲಿ ಇವಾಗ ಸ್ವಲ್ಪ ಕಾಯಿ ತುರ್ಕೊತ ಇದ್ದೆ ಚಟ್ನಿ ಮಾಡೋಣ ಅಂತೇಳಿ.
ಆಲ್ಮೋಸ್ಟ್ ನಮ್ದು ಕಾಯಿ ನಾಡಾಗಿರೋದ್ರಿಂದ ಸ್ವಲ್ಪ ಕಾಯಿ ಜಾಸ್ತಿ ಬಳಸ್ತೀವಿ, ಹಾಗಾಗಿ ಸ್ವಲ್ಪ ಕಾಯಿ ಚಟ್ನಿನೇ ಜಾಸ್ತಿ. ಈ ಸಡನ್ಲಿ ತರಕಾರಿ ಇಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ಫೈನಲ್ ಅಪ್ಪಾಜಿನೂ ಹೊರಡ್ತೀನಿ ಇನ್ನೇನು ಅಂತ ಹೇಳ್ಬಿಟ್ಟು ಅಕ್ಕರೂರಿಗೆ ಬಂದಿದ್ರಲ್ಲ ನನ್ನ ಜೊತೆಲೆ, ಅವರು ಪಾಪನ ಎತ್ಕೊಂಡು ಇನ್ನೇನು ನಮ್ಮ ಅಣ್ಣ ತಂದಿರೋ ಗೊಂಬೆ ಆಟ ಆಡಿಸ್ಕೊಂತ ಪಾಪನ
ಇಲ್ಲ ನೋಡಿ ಜನ.
ಅಲ್ಲಿ ನೋಡು, ಅಲ್ಲಿ ಮುಂದೆ ಪಾಪ.
ಕೂತಿದ್ವಿ ಅಷ್ಟ್ರೂ. ಯಾವ ಥರ ಡ್ಯಾನ್ಸ್ ಮಾಡ್ತಾಳೆ ನೋಡಿ ನನ್ನ ಮಗಳು,
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಕುಣಿ ಕುಣಿ ಕುಣಿಯಲೇ.
ಹಿಡಿಯೋಕ್ಕಾಗಲ್ಲ. ಚಿಕ್ಕ ಮಗಳಂತೂ ಒಬ್ಬಳೇನೋ ಅಂಗನವಾಡಿಗೆ ಹೋಗ್ತಾಳೆ. ಈಗ ನೆಕ್ಸ್ಟ್ ಇವಳನ್ನ ಮಲಗಿಸೋವರೆಗೂ ಇದೇ ಥರ ಆಟ ಆಡಿಸ್ಬೇಕು. ಅಣ್ಣ ತಂದುಕೊಟ್ರೆ ಗೊಂಬೆ ಚೆನ್ನಾಗಿ ಯೂಸ್ ಆಗ್ತಿದೆ. ಅವಳು ಆ ಗೊಂಬೆ ನೋಡಿದಾಗಿಂದನೂ ಡ್ಯಾನ್ಸ್ ಮಾಡೋದು, ಅದನ್ನು ವಾಯ್ಸ್ನ ಕೇಳೋದು, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗ್ತಾಳೆ ಆ ಗೊಂಬೆ ನೋಡಿ. ನಿಮ್ಮನೇಲೂ ಇದೇ ಥರ ಪುಟಾಣಿ ಮಕ್ಕಳಿದ್ದಾರಾ? ಕಮೆಂಟ್ ಹಾಕಿ. ಹಾಗೆ ನನ್ನ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ನೋಡು ಬಿಗಿ.
ಲೈಕ್ ಆ್ಯಂಡ್ ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅವರೇ ಅಪ್ಪಾಜಿ. ನಮ್ಮ ಅಪ್ಪಾಜಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಮಾಡಬೇಕು, ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತೆಲ್ಲ ಚೆನ್ನಾಗಿ ಮಾತಾಡ್ತಿದ್ರು. ಅವರ ಆಶೀರ್ವಾದದಿಂದನೇ ತಾನೇ ನಾವು ಏನಾದರೂ ಮಾಡಬೇಕಾಗಿರೋದು. ಬಟ್ ಕೆಲವೊಂದು ಸಂದರ್ಭಗಳು ಏನೇನೋ ಮಾಡಿಸ್ಬಿಡುತ್ತೆ, ಹಂಗಂತ ನಾವು ಅದನ್ನು ದ್ವೇಷ ಮಾಡ್ಕೊಂಡು ಹೋದರೆ ಆಗಲ್ಲ, ಇರೋದ್ರಲ್ಲೇ ಅನ್ಸರ್ಸ್ಕೊಂಡು ಹೋಗಬೇಕು.
ಇಲ್ಲಿ ಡ್ಯಾನ್ಸ್.
ಫೈನಲಿ ಅಪ್ಪಾಜಿನೂ ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನೇನು ಹಲಸಿನಕಾಯಿ ತಂದಿದ್ರು ಅಕ್ಕರೂರಿಗೆ, ಸ್ವಲ್ಪ ಹಲಸಿನ ಹಣ್ಣು ಕೊಟ್ಟಿದ್ರು ಇಲ್ಲೇ ಪಕ್ಕದ ಮನೆಯವರು. ಅದನ್ನು ಕೊಯ್ದುಕೊಂಡು ತಗೊಂಡೋಗ್ತೀನಿ ಅಂತ ಹೇಳ್ತಿತ್ತು. ತಗೊಂಡೋಗಪ್ಪಾಜಿ ಅಂತಂದೆ. ನಾನು ನೋಡೋಣ ತೊಳೆ ಒಂದು ಬಿದ್ದಿತ್ತು ಅಂತ ಹೇಳ್ಬಿಟ್ಟು ಅದು ತಿನ್ನೋಣ ಅಂತೇಳಿ ತಕ್ಕೊಂಡೆ. ಚೆನ್ನಾಗಿತ್ತು, ಸ್ವೀಟ್ ಸ್ವೀಟಾಗಿ. ಅದು ನಮ್ಮ ಹೊಲ ತೋಟದಲ್ಲೇ ಇತ್ತು ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ರು. ಅಪ್ಪಾಜಿ ಎಲ್ಲ ಕೊಯ್ಕೊಂಡು ಒಂದು ಕವರಿಗೆ ಹಾಕೋಣ, ಇನ್ನೇನು ಎತ್ತಿಟ್ರಾಗುತ್ತೆ ಅಂತೇಳಿ ಅಪ್ಪಾಜಿ ಎಲ್ಲ ಕೊಯ್ದು ಕೊಟ್ಟರು. ಇನ್ನೇನು ಅಪ್ಪಾಜಿ ಹೊರಡ್ತಾರಲ್ಲ ತೆಗೆ ಕೊಡೋಣ ಅಂತೇಳಿ ಅಪ್ಪಾಜಿ ಇನ್ನೇನು ಹೊರಟರು. ಹಾಗೆ ಸಂಜೆ ಮೆಕ್ಕೆಜೋಳ ತಂದಿದ್ರಲ್ವ, ಆ ಪಾಪನ ಆಟ ಆಡಿಸ್ಕೊತ ಅವಳಿಗೆ ಒಂದು ಲಾಲಿಪಾಪು ಕೊಟ್ಟಿದ್ದೆ ಕೈಗೆ ಇಟ್ಕೊಂಡ್ಲಿ ಅಂತೇಳಿ. ಅವಳು ಅದನ್ನು ಕಸ್ಕೊಂಡ ತಕ್ಷಣ ಅಳ್ತಾಯಿದ್ಲು. ನೋಡಿ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತೇಳಿ ಇವಾಗ.
ಸಾಕು ಸಾಕು. ಇಲ್ಲಿ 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 ನೋಡಿ, ಅಲ್ಲಿ ಅಲ್ಲಿ ಅಲ್ಲಿ.
ಅವಳಿಗೆ ಏನಾದರೂ ಕೈಯಲ್ಲಿರೋದನ್ನು ಸಡನ್ಲಿ ಅವಳು ಇಂಟ್ರೆಸ್ಟ್ ಇದು ಮಾಡ್ಬೇಕಾದ್ರೆ ಈ ಥರ ಮಾಡ್ತಾಳೆ. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. Okay, bye bye, take care, love you all.